ಕರ್ನಾಟಕದ 31 ಜಿಲ್ಲೆಗಳ ಪಟ್ಟಿ ಇಲ್ಲಿದೆ. ಮೊದಲನೇ ಜಿಲ್ಲೆ ಬೆಂಗಳೂರು ನಗರ, ಎರಡನೇ ಜಿಲ್ಲೆ ಬೆಂಗಳೂರು ಗ್ರಾಮಾಂತರ, ಮೂರನೇ ಜಿಲ್ಲೆ ರಾಮನಗರ, ನಾಲ್ಕನೇ ಜಿಲ್ಲೆ ತುಮಕೂರು, ಐದನೇ ಜಿಲ್ಲೆ ಚಿಕ್ಕಬಳ್ಳಾಪುರ, ಆರನೇ ಜಿಲ್ಲೆ ಕೋಲಾರ, ಏಳನೇ ಜಿಲ್ಲೆ ಮೈಸೂರು, ಎಂಟನೇ ಜಿಲ್ಲೆ ಮಂಡ್ಯ, ಒಂಬತ್ತನೇ ಜಿಲ್ಲೆ ಹಾಸನ್, 10ನೇ ಜಿಲ್ಲೆ ಚಾಮರಾಜನಗರ, 11ನೇ ಜಿಲ್ಲೆ ಕೊಡಗು, 12ನೇ ಜಿಲ್ಲೆ ಉತ್ತರ ಕನ್ನಡ, 13ನೇ ಜಿಲ್ಲೆ ದಕ್ಷಿಣ ಕನ್ನಡ, 14ನೇ ಜಿಲ್ಲೆ ಉಡುಪಿ, 15ನೇ ಜಿಲ್ಲೆ ಬೆಳಗಾವಿ, 16ನೇ ಜಿಲ್ಲೆ ಬಿಜಾಪುರ್, 17ರ ಜಿಲ್ಲೆ ಬಾಗಲಕೋಟೆ, 18ನೇ ಜಿಲ್ಲೆ ಗದಗ್, 19ನೇ ಜಿಲ್ಲೆ ಹಾವೇರಿ, 20ನೇ ಜಿಲ್ಲೆ ಧಾರವಾಡ, 21ನೇ ಜಿಲ್ಲೆ ಬಳ್ಳಾರಿ, 22ನೇ ಜಿಲ್ಲೆ ಕಲಬುರಗಿ, 23ನೇ ಜಿಲ್ಲೆ ರಾಯಚೂರು, 24ನೇ ಜಿಲ್ಲೆ ಯಾದಗಿರಿ, 25ನೇ ಜಿಲ್ಲೆ ವಿಜಯನಗರ, 26ನೇ ಜಿಲ್ಲೆ ಕೊಪ್ಪಳ, 28ನೇ ಜಿಲ್ಲೆ ದಾವಣಗೆರೆ, 29ನೇ ಜಿಲ್ಲೆ ಚಿತ್ರದುರ್ಗ, 29ನೇ ಜಿಲ್ಲೆ ಶಿವಮೊಗ್ಗ, 30ನೇ ಜಿಲ್ಲೆ ಚಿಕ್ಕಮಗಳೂರು, 31ನೇ ಜಿಲ್ಲೆ ಬೀದರ್.